ತಮಣಿ ಪುಟ್ಟಿ ಬರ್ರೋ ಮಕ್ಳ, ರೆಡಿ ಆದ್ರೇನ್ರ? ಹ್ಞೂ ಅಮ್ಮ, ರೆಡಿ ಆದ್ವಿ. ಓ ಸರಿ ಸರಿ, ಬನ್ನಿ. ಹೊರಡಕ್ಕಿಂತ ಮುಂಚೆ ಒಂಚೂರು ರೊಟ್ಟಿ ತಿನ್ಕೊಂಡು ಹೊರಡೋಣ. ದಾರಿ ಮಧ್ಯೆ ಹೊಟ್ಟಸಿದ್ರೆ ಕಷ್ಟ ಆಗುತ್ತೆ ಕಣ್ರೋ ಮಕ್ಳ.
ಅಮ್ಮ, ನನಗಂತೂ ಹೊಟ್ಟೆ ಹಸಿತಿಲ್ಲ, ನಾನು ಏನು ತಿನ್ನಲ್ಲಪ್ಪ.
ಹ್ಞೂ ಕಣೆ ಅಮ್ಮ, ನನಗೂ ಏನು ಬೇಡ. ಏ ಒಂಚೂರು ಏನಾರು ತಿನ್ಕಳ್ರ ಮಕ್ಳ. ಅಲ್ಲಿ ರೈಲಲ್ಲಿ ಹೋಗ್ಬೇಕಾರೆ ತಿಂಡಿ ಪಂಡಿ ಕೇಳ್ಗಿಳಿರ, ಆಮೇಲೆ ಸೊಂಟ ಮುರಿದು ಬಿಡ್ತೀನಿ ಅಲ್ಲೆಯ.
ಇಲ್ಲ ಕಣೆ ಅಮ್ಮ, ಏನು ಕೇಳಲ್ಲ, ಹೊರಡೋಣ.
ಏನಾರು ಕೇಳ್ಗಿಳರ ಆಮೇಲೆ. ನಡ್ರಿ ನಡ್ರಿ ಹೊರಡೋಣ.
ಅಕ್ಕಯ್ಯ ಅಕ್ಕಯ್ಯ, ಅಲ್ ನೋಡಿ.
ಎಂತದು ತಮಣಿ?
ಅಲ್ ನೋಡಿ ಅಕ್ಕಯ್ಯ, ರೈಲ್ವೆ ಸ್ಟೇಷನ್ ಅಲ್ಲಿ ಬೋಂಡ ಮಾರ್ತಿದ್ದಾರೆ. ಬೋಂಡ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ ಕಣ ತಮಣಿ, ರೈಲ್ ಒಳಗಡೆ ಕೂತ್ಕೊಂಡಾಗ ತಿಂಡಿ ಬರುತ್ತೆ, ಬೋಂಡ ಎಲ್ಲ ಮಾರಕ್ ಬರ್ತಾರೆ. ಅಲ್ಲ ಅಮ್ಮನ ಹತ್ರ ತಗ್ಗಿಸ್ಕೊಳ್ಳೋಣ, ನಡಿ ನಡಿ.
ಸರಿ ಕಣೆ ಅಕ್ಕಯ್ಯ.
ಏ ಅಲ್ಲಿ ನಿಂತ್ಕೊಂಡು ಏನ್ ಮಾಡ್ತೀರಾ ಮಕ್ಕಳ? ಬರ್ರೋ, ರೈಲ್ ಇನ್ನೇನ್ ಹೊರಟು ಬಿಡುತ್ತೆ. ಸರಿ ಅಮ್ಮ. ಹ್ಞೂ ಕುತ್ಕೊಳ್ರ ಮಕ್ಕಳ, ಇನ್ನೇನ್ ರೈಲ್ ಹೊರಟು ಬಿಡುತ್ತೆ. ಕಾಫಿ ಟೀ ಬೊಂಬಿಟ.
ಅಮ್ಮ ಅಮ್ಮ, ಬೋಂಬಿಟ ಕೊಡ್ಸೆ ಅಮ್ಮ.
ಹ್ಞೂ ಕಣೆ ಅಮ್ಮ, ನನಗೂ ಬೋಂಬಿಟ ಕೊಡ್ಸೆ. ಯಾರಿಗೆ ಕೊಡ್ಲಿ ಬೋಂಬಿಟ? ಎಷ್ಟು ಲೋಟ ಕೊಡ್ಲಿ ಮೇಡಮ್? ಬೋಂಬಿಟನು ಬೇಡ, ಎಂತದು ಬೇಡ, ನೀನ್ ಹೋಗಪ್ಪ.
ಅಮ್ಮ ಬೋಂಬಿಟ.
ನೀವುಗಳಿಬ್ರು ಬಾಯಿ ಮುಚ್ಕೊಂಡ್ ಕೂತ್ರೆ ಸರಿ. ಮನೇಲಿ ಹಾಲು, ಬೊಂಬಿಟ, ಹಾರ್ಲಿಕ್ಸ್ ಎಲ್ಲ ಮುಕ್ಕದ ಮುಂದೆ ತಂದು ಕೊಟ್ರು ಬೇಡ ಬೇಡ ಅಂತ ಕುಡಿಯಲ್ಲ. ರೈಲಿಗೆ ಹತ್ತಿದ ಕೂಡ್ಲೆ ಇಲ್ಲಿ ಸಿಗದೆಲ್ಲ ಬೇಕು ಅಲ್ವಾ? ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳಿ ಇಬ್ರು.
ಕೋದ್ಲೋ ಕೋದ್ಲೋ ಅಜ್ಜಿ ಕೂದ್ಲೋ.
ಐ, ಅಜ್ಜಿ ಕೂದ್ಲು. ಅಮ್ಮ ಅಮ್ಮ, ಅಜ್ಜಿ ಕೂದ್ಲು ಕೊಡ್ಸೆ ಅಮ್ಮ.
ಓ ನನ್ ಜೀವ ತಿನ್ಬೇಡಿ ಕಣ್ರ ಮಕ್ಳ, ನಿಮ್ ತಲೆ ಅಷ್ಟೊಂದ್ ಅಡಿ ಕೂದ್ಲಿದೆ, ಈ ಅಜ್ಜಿ ಕೂದ್ಲಿಟ್ಕೊಂಡ್ ಏನ್ ಮಾಡ್ತೀರಾ? ಸುಮ್ನಿರಿ.
ಬಾಂಬಾಯ್ ಮಿಠಾಯಿ ಅಜ್ಜಿ ಕೂದ್ಲು ಎಷ್ಟ್ ಕೊಡ್ಲಿ ಮಕ್ಕಳ?
ಅಮ್ಮ ಅಮ್ಮ ಪ್ಲೀಸ್ ಕೊಡ್ಸೆ ಅಮ್ಮ. ಓ ಈ ರೈಲಲ್ಲಿ ಸಿಗೋ ಬೇರೆ ತಿಂಡಿಗಿಂತ ಈ ಅಜ್ಜಿ ಕೂದ್ಲೆ ವಾಸಿ ಅನ್ಸುತ್ತೆ. ಇದೇ ಒಂಚೂರು ಕಡಿಮೆ ರೇಟಿಗೆ ಸಿಗೋ ತಿಂಡಿ, ಇದನ್ನೇ ಹತ್ರ ಕೊಡಿಸ್ಬಿಡ್ತೀನಿ ಮಕ್ಳಿಗೆ. ಅಲ್ಲ ಕಣಪ್ಪ, ಈ ಬಾಂಬಾಯಿ ಮಿಠಾಯಿ, ಅಜ್ಜಿ ಕೂದ್ಲು, ಆ ತಿಂಡಿ ಪಂಡಿ ಇದನ್ನೆಲ್ಲ ಹಿಡ್ಕೊಂಡು ಮಕ್ಳಿರೋ ಕಡೆ ಕೂಕೊಂಡ್ ಬಂದ್ಬಿಡ್ತೀರಲ್ಲ, ನಮ್ಗಳ್ ಜೀವ ತಿನ್ನಕ್ಕೆ. ಎರಡ್ ಕೊಡಿ, ಎರಡು ಮಕ್ಳಿಗೂ ಒಂದೊಂದು.
ತಗೊಳ್ರ ಮಕ್ಕಳ.
ನಿಮ್ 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 ನಿಮ್.
ಅಮ್ಮ ಅಮ್ಮ, ಇದು ತಿಂದಿದ್ ಕೂಡ್ಲೆ ಕರ್ಗೋಯ್ತು ಕಣೆ ಅಮ್ಮ, ಇನ್ನೊಂದ್ ಕೊಡ್ಸೆ.
ಇನ್ನೆರಡ್ ಕೊಡಪ್ಪ.
ತಗೊಳ್ರ ಮಕ್ಕಳ. ಮೇಡಮ್, 4ಕ್ಕೆ 80 ರೂಪಾಯಿ ಆಯ್ತು, ಕೊಡಿ.
ಈ ಅಜ್ಜಿ ಕೂದ್ಲು ಹೊರಗಡೆ 5 ರೂಪಾಯಿಗೆ ಸಿಗುತ್ತಲ್ಲಪ್ಪ. 5 ರೂಪಾಯಿ ಅನ್ನಂಗೆ 4ಕ್ಕೆ 20 ರೂಪಾಯಿ ಆಯ್ತು. 80 ರೂಪಾಯಿ ಯಾಕೆ ಕೇಳ್ತಿದ್ದೀರಾ?
ಏ ಮೇಡಮ್, ಹೊರಗಡೆ ಸಿಗೋದು ರೈಲಲ್ಲಿ ಸಿಕ್ಕಿದ್ರೆ ಬಾರಿ ಕಾಸ್ಟ್ಲಿ, ಎಲ್ಲ ಡಬಲ್ ಡಬಲ್ ಪ್ರೈಸು. 80 ರೂಪಾಯಿ ಕೊಡಿ.
ಅಯ್ಯ, ಈ ನಮ್ಮನೆ ಮಕ್ಕಳು ತುಡುಗಿಗೊಂದಷ್ಟು ಹರುವತ್ ಹೋಯ್ತು. ನೋಡ್ರೋ ನೋಡ್ರ ಮಕ್ಳ, ಮನೇಲಿ ರೊಟ್ಟಿ ತಿಂದು ಹೊರಡಿ ಅಂದ್ರೆ ಹೊಟ್ಟೆ ತುಂಬಿದೆ ಅಂತ ಬರ್ತೀರಾ. ಇಲ್ಲಿ ನೋಡಿದ್ರೆ ಕಂಡಿದ್ದೆಲ್ಲ ಬೇಕು ಅಂತೀರಾ. ನೋಡಿ ನೋಡಿ, 5 ರೂಪಾಯಿ ಅಜ್ಜಿ ಕೂದ್ಲಿಗೆ 20 ರೂಪಾಯಿ ಅಂತಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮನೆ ಮಕ್ಳಿಗೆ ಎಷ್ಟೋ ತುಡುಗು ಅಂತ. ಯಾವಾಗ್ಲೂ ಅಷ್ಟೇಯ, ಹೊರಗಡೆ ಹೋಗೋದು ಅಂದ್ರೆ ಸಾಕು, ಮನೇಲಿ ಅನ್ನ ಇಳಿಯಕ್ಲ ಗಂಟ್ಲಲ್ಲಿ. ಯಾಕೆ ಹೇಳಿ? ಹೊರಗಡೆ ಹೋದಾಗ ತಿಂಡಿ ಪಂಡಿ ತೆಗೆಸ್ಕೊಳಕ್ಕೆ. ನಮ್ಮನೆ ಮಕ್ಳದ್ ಯಾವಾಗ್ಲೂ ಇದೇ ಕತೆ. ಹೋಗ್ಲಿ ಬಿಡಿ ಅತ್ಲಾಗಿ, ಮನೆಗ್ ಹೋದ್ಮೇಲೆ ಚಡಿ ಚಡಿ ಬಿಡಿಸ್ಕೆಡುತ್ತೀನಿ. ನೀವೆಲ್ಲ ಒಂಚೂರು ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಹಾಗೆ ಒಂಚೂರು ಅಲ್ಲಿ ಕಾಣ್ತಿರೋ ಬೆಲ್ ಬಟನ್ ಒತ್ತಿ. ನಾವು ನೆಕ್ಸ್ಟ್ ಟೈಮ್ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ.
ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡೋದು ಮರೀಲೇಬೇಡಿ.
Thank you.